बोलो भारत माता की। ವಂದೇ ವಂದೇ. ಮೊಟ್ಟ ಮೊದಲಿಗೆ ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನೋಡಿ, ನಮ್ಮ ದೇಶ 1947 ಆಗಸ್ಟ್ 15ಕ್ಕೆ ನಮ್ಗೆ ಸ್ವಾತಂತ್ರ್ಯ ಸಿಕ್ತು. ನಮಗೊಂದು ಕಾನೂನು ಬೇಕಾಗಿತ್ತು. ಇಲ್ಲಂತಂದ್ರೆ ಸ್ವಾತಂತ್ರ್ಯ ಸಿಕ್ಬಿಟ್ರೆ ಅಷ್ಟು ಸುಲಭ ಅಲ್ರಿ. ಸ್ವಾತಂತ್ರ್ಯ ಪಡಿಬೇಕಂದ್ರೆ ತುಂಬಾನೇ ಕಷ್ಟಪಟ್ಟು ಸ್ವಾತಂತ್ರ್ಯವನ್ನು ಪಡೆದಿದ್ದಾರೆ. ಆದ್ರೆ ನಾವು ಯಾವ ರೀತಿ ನಡ್ಕೋಬೇಕು ಅಂತ ಒಂದು ಕಾನೂನು ರಚನೆ ಮಾಡಬೇಕಾಗಿತ್ತು. ಅದಕ್ಕ ಒಂದು ಸಂವಿಧಾನ ರಚನೆ ಮಾಡ್ಬೇಕಂತ ವಿಚಾರಿಸಿದರು. ನೋಡಿ, ಸ್ವಾತಂತ್ರ್ಯ ಸಿಕ್ಕಿದೆ, ಆದ್ರೆ ನಾನು ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ, ಇನ್ನು ಆದ್ರೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತ ಹೇಳ್ತೀನಿ ನೋಡಿ, ನಮ್ಮ ದೇಶದಲ್ಲಿ ಇವಾಗ ತುಂಬಾನೇ ಅತ್ಯಾಚಾರ ಆಗ್ತಾ ಇದೆ ಹೆಣ್ಣು ಮಕ್ಕಳ ಮೇಲೆ. ಆದ್ರಿಂದ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಅಂತ ಯಾರು ಅತ್ಯಾಚಾರ ಮಾಡ್ತಾರ ಅಂತ ನನ್ನ ಮಕ್ಕಳಿಗೆ ಗುಂಡಿಟ್ಟು ಕೊಂದು ಬಿಡ್ಬೇಕಂತ ನಾನು ಹೇಳ್ತೀನಿ ಇವತ್ತು. ಆದ್ರೆ ನಮಗ್ ಪೂರ್ತಿ ಸ್ವಾತಂತ್ರ್ಯ ಕೂಡ ಇನ್ನು ಸಿಗ್ಬೇಕು. ಒಂದ್ ಮಾತು ಹೇಳ್ತೀನಿ, ಒಂಟಿ ಹೆಣ್ಣು ರಾತ್ರಿ 12 ಗಂಟೆಗೆ ಒಬ್ಬರೇ ಯಾವಾಗ ತಿರುಗಾಡ್ತಾರೆ ಅವತ್ತೇ ನಮ್ಮ ದೇಶಕ್ಕೆ ಪೂರ್ತಿ ಸ್ವಾತಂತ್ರ್ಯ ಸಿಗ್ತದೆ ಅಂತ ಇವತ್ತು ನಾನು ಈ ಸ್ಟೇಜ್ ಮೇಲೆ ಹೇಳ್ತೀನಿ. ನೋಡಿ, ಇವತ್ ನಾನು ಗಣರಾಜ್ಯೋತ್ಸವದ ಬಗ್ಗೆ ಮಾತಾಡ್ತೀನಿ. ನೋಡಿ, ಗಣ ರಾಜ್ಯೋತ್ಸವ ಅಂದ್ರೆ, ಗಣ ಅಂದ್ರೆ ಗುಂಪು, ರಾಜ್ಯ ಅಂದ್ರೆ ನಮ್ಮ ದೇಶದಲ್ಲಿರುವಂತ ರಾಜ್ಯಗಳು. Ganarajyotsava ಅದರಲ್ಲಿ ಉತ್ಸವ ಅಂತ ಒಂದಿದೆ ಅಲ್ಲ, ಅದು ಸಮಾರಂಭ. ನಮ್ಮ ದೇಶದ ಎಲ್ಲ ರಾಜ್ಯಗಳನ್ನು ಒಟ್ಟುಗೂಡಿಸಿ ಒಂದು ಸಮಾರಂಭ ಏನ ಮಾಡ್ತಾ ಇದೀವಲ್ಲ, ಇದೇ Ganarajyotsava. ಇದಕ್ಕೆ ಪ್ರಜಾರಾಜ್ಯೋತ್ಸವ ಅಂತ ಕೂಡ ಕರಿತೀವಿ. ಪ್ರಜಾರಾಜ್ಯೋತ್ಸವ ಅಂದ್ರೆ ಏನು? ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಪ್ರಜಾನೀತಿಯೇ ಪ್ರಜಾರಾಜ್ಯೋತ್ಸವ. ನೋಡಿ, ನಮ್ಮ ದೇಶ 1947 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಸಿಕ್ತು. ನಂತರ ಡಿಸೆಂಬರ್ 9 1947ರಿಂದ 1949 ನವೆಂಬರ್ 26 ವರೆಗೆ ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ನಮ್ಮ ಸ್ವಾತಂತ್ರ್ಯವನ್ನು ಲಿಖಿತ ಬರೆದು ಬಿಟ್ಟು ನಂತರ 1950 ಜನವರಿ 26ಕ್ಕೆ ನಮಗೆ ಸಂವಿಧಾನ ಮತ್ತು ಗಣರಾಜ್ಯೋತ್ಸವವನ್ನು ಅಂಗೀಕಾರ ಮಾಡಲಾಯಿತು. ನೋಡಿ, ಇದು ಸಾಮಾನ್ಯವಾಗಿ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು dr b r ambedkar ಅವರಾಗಿದ್ರು ಮತ್ತು ಕರಡು ಸಮಿತಿಯ ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿದ್ರು. ವಿಶ್ವದ ಎಲ್ಲ ಸಂವಿಧಾನಕ್ಕಿಂತ ನಮ್ಮ ದೇಶದ ಸಂವಿಧಾನ ತುಂಬಾನೇ ದೀರ್ಘವಾಗಿರುವಂತಹ ಸಂವಿಧಾನ. ನೋಡಿ, ನಾವು ಸಂವಿಧಾನದ ಪ್ರಕಾರ ಇವಾಗ ನಡ್ಕೋತಾ ಇಲ್ಲ. ನಮ್ಮ ದೇಶದಲ್ಲಿ ನೋಡಿ, ಕೆಲವು ಪಿಡುಗುಗಳು ಕೂಡ ಇವಾಗ ನಮಗ ಕಾಡ್ತಾ ಇದೆ. ಅವು ಪಿಡುಗುಗಳು ಯಾವ್ದಂತ ಹೇಳ್ತೀನಿ ನೋಡ್ರಿ. ಒಂದನೇದಾಗಿ ಲಂಚ, ಭ್ರಷ್ಟಾಚಾರ, ಬಡತನ, ನಿರುದ್ಯೋಗ, ವರದಕ್ಷಿಣೆ ಮತ್ತು ಬಾಲ್ಯ ವಿವಾಹ. ನೋಡಿ, ಇನ್ನು ಹಲವಾರು ಪಿಡುಗುಗಳಿವೆ. ಈ 6 ಪಿಡುಗುಗಳ ಬಗ್ಗೆ ನಾನು ಇವತ್ತು ನಿಮ್ ಮುಂದೆ ಹೇಳ್ತೀನಿ ನೋಡಿ. ಇವಾಗ ಒಂದನೇದಾಗಿ ಲಂಚದ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಲಂಚ ಯಾವ ರೀತಿ ವೃಕ್ಷ ತಾಂಡವಾಗ್ತಾ ಇದೆ ಎಂಬುದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಈಗಾಗಲೇ ನೋಡ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಲಂಚ. ಒಂದು ಯಾವ್ದಾದ್ರೆ ಆಫೀಸಿಗೆ ಹೋದ್ರು ಲಂಚ, ಸಣ್ಣ ಆಫೀಸಿಗೆ ಹೋದ್ರು ಲಂಚ, ಎಲ್ಲ ಕಡೆ ಕೂಡ ಲಂಚ ತಾಂಡವಾಗ್ತಾ ಇದೆ. ಈ ಲಂಚ ಎಂಬುದು ತೊಡಗಬೇಕು, ಅವಾಗ ನಮ್ಮ ದೇಶ ಮುಂದೆ ಬರೋಕೆ ಸಾಧ್ಯ ರೀ. ನೋಡಿ, ಅಲ್ಲಿ ಮತ್ತೆ ನಮ್ಮ ದೇಶದಲ್ಲಿ ಲಂಚ ಇರುವಾಗ ಹೇಳ್ಬೋದು. ಇನ್ನೊಂದು ಏನ್ ಹೇಳ್ತಾರೆ ಅಂತಂದ್ರೆ, ಇವಾಗ ಬಡತನ. ನಮ್ಮ ದೇಶದಲ್ಲಿ ಜನಸಂಖ್ಯೆ ನೋಡಿ, 140 ಕೋಟಿ, 140 ಕೋಟಿ ಜನಸಂಖ್ಯೆ ಹೊಂದಿದೆ. ಆದ್ರೆ ಬಡತನ ಇನ್ನೂ ಕಾಡ್ತಾನೆ ಇದೆ. ಬಡತನ ಯಾಕೆ ಕಾಡ್ತಾ ಇದೆ? ಬಡತನದಿಂದ ಯಾಕೆ ನರಳ್ತಾ ಇದ್ದೀವಿ ನೋಡಿ. ಇವತ್ತು ಬಡತನ ಅಂದ್ರೆ ಬಡವರಿದ್ದವರು ಬಡವರಾಗೇ ಉಳಿತಾ ಇದ್ದಾರೆ, ಶ್ರೀಮಂತರಿದ್ದವರು ಶ್ರೀಮಂತರಾಗೇ ಹೋಗ್ತಾ ಇದ್ದಾರೆ. ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ ನೋಡಿ. ಒಬ್ಬ ಇಂಜಿನಿಯರ್ ಇರ್ತಾನೆ. ಆ ಇಂಜಿನಿಯರ್ ಏನ್ ಮಾಡ್ತಾನೆ ಗೊತ್ತಾ? ತನ್ನ ಮಗನಿಗೂ ಕೂಡ ಇಂಜಿನಿಯರೇ ಮಾಡ್ಬೇಕು ಅಂತ ಪಣ ತೊಟ್ಟು ಅವನು ಟಾರ್ಗೆಟ್ ಮಾಡಿ ಮಕ್ಕಳನ್ನ ಓದಿಸ್ತಾನೆ. ಹಾಗೆ ಇವಾಗ ಒಬ್ಬ ಡಾಕ್ಟರ್ ಇದ್ರೆ ಅವನ ಮಗನಿಗೂ ಕೂಡ ಡಾಕ್ಟರ್ ಮಾಡ್ಬೇಕಂತ. ಇವತ್ತೊಬ್ಬ ರಾಜಕಾರಣಿ ತನ್ನ ಮಕ್ಕಳಿಗೂ ರಾಜಕಾರಣದಲ್ಲೇ ಅವರು ಕೂಡ ಮಕ್ಕಳನ್ನ ಹಾಕ್ಬೇಕಂತ ರಾಜಕಾರಣದಲ್ಲಿ ಇವಾಗ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ತಂದೆ MLA ಇದ್ರೆ ತನ್ನ ಮಗ MP election ಅಲ್ಲಿ ಆರ್ಸ್ ಬಂದಿದ್ದಾರೆ, ಲೋಕಸಭೆ ಎಲೆಕ್ಷನ್ ಅಲ್ಲಿ. ಇಂಥ ಉದಾಹರಣೆಗಳು ಕೂಡ ನಮ್ಮ ಹತ್ರ ಇದೆ. ಆಮೇಲೆ ವರದಕ್ಷಿಣೆ ಅಂತ ಹೇಳಿದೆ, ಇದು ವರದಕ್ಷಿಣೆ ಇದು ದೊಡ್ಡ ಪಿಡುಗು. ಇವಾಗ ನೋಡಿ, ವರದಕ್ಷಿಣೆ ಇಲ್ಲಪ್ಪ ಅಂತಂದ್ರೆ ಹೆಣ್ಣು ಮಗುನ ತಗೊಳಕ್ಕೆ ಯಾರು ಬರೋದೇ ಇಲ್ಲ. ವರದಕ್ಷಿಣೆ ಏ ಹುಡುಗಿ ಕೊಡಪ್ಪ ಅಂತ ನೋಡಕ್ ಹೋದ್ರೆ, ಹಾ ಎಷ್ಟು ಕೊಡ್ತೀರಪ್ಪ ವರದಕ್ಷಿಣೆ ಅಂತ ಹೇಳ್ತಾರೆ. ಈ ವರದಕ್ಷಿಣೆ ಎಂಬುದು ತೊಡಗಬೇಕು. ಅದು ಇನ್ನೊಂದು ಹೇಳ್ತೀನಿ, ನಮ್ಮ ಬಂಜಾರ ಸಮುದಾಯದಲ್ಲಿ ಅತಿ ಹೆಚ್ಚು ಇದು ವರದಕ್ಷಿಣೆದ ಪಿಡುಗು ನಡೀತಾ ಇದೆ. ದಯವಿಟ್ಟು ಬಂಜಾರ ಸಮಾಜದವರು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇದು ವರದಕ್ಷಿಣೆ ಎಂಬುದನ್ನು ಸ್ವಲ್ಪ ತೆಗೆದುಕೊಳ್ಳೋದು ಕಡಿಮೆ ಮಾಡಬೇಕು. ಅಂದಾಗ ನಮ್ಮ ದೇಶ ಮುಂದುವರೆದಕ್ಕೆ ಸಾಧ್ಯ. ಇದು ಸಂವಿಧಾನದ ರೀತಿಯಲ್ಲಿ ವರದಕ್ಷಿಣೆ ತೆಗೆದುಕೊಳ್ಳೋದು ಇಲ್ಲ, ಆದ್ರೂ ಕೂಡ ವರದಕ್ಷಿಣೆ ತಗೋತಾ ಇದ್ದಾರೆ. ಮತ್ತೆ ಇನ್ನೊಂದು ಬಾಲ್ಯ ವಿವಾಹ ಅಂತ ಹೇಳಿದ್ನಲ್ಲ, ಬಾಲ್ಯ ವಿವಾಹ ಎಷ್ಟು ನಡೀತಾ ಇದೆ ಗೊತ್ತಾ? ನೋಡಿ, ಮಕ್ಕಳು 14ರಿಂದ 15 ವಯಸ್ಸಿನಲ್ಲೇ ಮಕ್ಕಳಿಗೆ ಮದುವೆ ಮಾಡ್ಬಿಡ್ತಾರೆ. ಪಾಪ ಆ ಹೆಣ್ಣು ಮಗುವಿಗೆ ಪೂರ್ತಿ ಜ್ಞಾನ ಕೂಡ ಬಂದಿರಂಗಿಲ್ಲ. ಅಂತ ಸಮಯದಲ್ಲಿ ಮದುವೆ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ನೋಡಿ, ಆ ಮಕ್ಕಳ ಜೀವನ ಯಾವ ರೀತಿ ಇರತ್ತೆ ಅಂತ. 18 ವರ್ಷ ಇಲ್ಲ, ಇವಾಗ ನೀತಿ ಯಾವ ರೀತಿ ಇದೆ ಅಂತಂದ್ರೆ ಹೆಣ್ಣು ಮಗುವಿಗೆ 21 ವರ್ಷ ಆದಾಗ ಮದುವೆ ಮಾಡಬೇಕಂತ ನೀತಿ ಇದೆ. ಮೊದಲು 18 ವರ್ಷ ಇತ್ತು, ಇವಾಗ 21 ವರ್ಷ ಇದೆ. ಗಂಡು ಮಗುವಿಗೂ ಕೂಡ 25 ವರ್ಷ ಇದೆ. ಆದ್ರೂ ಕೂಡ ಹೆಣ್ಣು ಮಗುವಿಗೆ ಯಾರು ಕೂಡ 21 ವಯಸ್ಸು ನೋಡಲ್ರಿ. 15ರಿಂದ 16 ವರ್ಷ ಆಯ್ತಂದ್ರೆ ಮದುವೆ ಮಾಡಿ ಕಳಿಸ್ಬಿಡ್ತೀರಾ. ಆ ಮಕ್ಕಳಿಗೆ ಇನ್ನೂ ಬುದ್ಧಿನೇ ಬಂದಿರಂಗಿಲ್ಲ. ಆ ಸಮಯದಲ್ಲಿ ಸಂಸಾರ ಎಂಬುದು ಯಾವ ರೀತಿ ಅವ್ರು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಚಿಕ್ಕ ವಯಸ್ಸಿನಲ್ಲಿ ಏನ್ ಗೊತ್ತಾಗತ್ತೆ? ಆಗ ಮಗಳಿಗೆ ಇವತ್ತು ಮದುವೆ ಮಾಡಿ ಕಳಿಸ್ತಾ ಇದ್ದಾರೆ. ದಯವಿಟ್ಟು ಇದು ಬಾಲ್ಯ ವಿವಾಹ ಕೂಡ ತಾವು ತಡೆಗಟ್ಟಬೇಕು. ಇನ್ನೊಂದು ಹೇಳಬೇಕು, ಇವಾಗ ಭ್ರಷ್ಟಾಚಾರ ಯಾವ ರೀತಿ ನಡೀತಾ ಇದೆ ನೋಡಬಹುದು. 1-2 ವರ್ಷದ ಹಿಂದೆ 545 PSI ಹುದ್ದೆಗಳನ್ನ ಕರೆದಿದ್ರು. ಆ ಹುದ್ದೆಯಲ್ಲಿ ಭ್ರಷ್ಟಾಚಾರ ನಡೀತು, ಮತ್ತೆ ಲಂಚ ನಡೀತು. ಅಲ್ಲಿ ಲಂಚ ನಡೆದಕ್ಕಾಗಿಯೇ ನೋಡಿ ಎಷ್ಟು ಜನ ಯುವಕರು ರಾತ್ರಿ ಹಗಲೆನ್ನದೆ ಇವತ್ತು PGಯಲ್ಲಿ ಊಟ ಮಾಡಿಕೊಂಡು ಲೈಬ್ರರಿಯಲ್ಲಿ ಓದ್ಬಿಟ್ಟು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಒಂದು ದಿನಕ್ಕೆ 4ರಿಂದ 5 ತಾಸು ಅಷ್ಟೇ ನಿದ್ದೆ ಮಾಡ್ತಾ ಇದ್ದಾರೆ ಮಕ್ಕಳು, ಯುವಕರು. ಯಾಕಂದ್ರೆ ಯಾವ್ದಾದ್ರು ಒಂದು ವೃತ್ತಿಯನ್ನು ಮಾಡ್ಬೇಕಂತ ಅಂತ ಮಕ್ಕಳು ಇವತ್ತು ನೋಡಿ ಅವರಿಗೆ ಕೂಡ ಇದು ಮೊನ್ನೆ ಭ್ರಷ್ಟ ಆಯ್ತು ನೋಡಿ, ಏನಾಯ್ತದು, ಎಕ್ಸಾಮ್ ಡೀಲ್ ಮಾಡ್ಬಿಟ್ಟು ಎಕ್ಸಾಮ್ ಕ್ಯಾನ್ಸಲ್ ಆಗ್ಬಿಡ್ತು. ಎಷ್ಟೋ ಯುವಕರ ಜೀವನ ಕೂಡ ಹಾಳಾಗ್ಬಿಡ್ತು. ನೋಡಿ, ಒಂದ್ಸಲ ಮೂಡಿರತ್ತೆ ಯಾವ್ದಾದ್ರು ಓದ್ಬೇಕಂತ. ನೋಡಿ, ಅದು ಅಲ್ಲಿಂದ ಮೂಡ್ ಆಫ್ ಆಯ್ತು. ಆ ಮಕ್ಕಳು ಕೂಡ ಒಳ್ಳೆ ಓದೋದನ್ನೇ ನಿಲ್ಲಿಸ್ಬಿಟ್ರು. ಆಮೇಲೆ ನೋಡಿ ಇವಾಗ ಅಲ್ಲಿ ಇಲ್ಲಿ ತಿರ್ಗಾಡ್ತಾ ಇದ್ದಾರೆ. ಯಾಕಂತಂದ್ರೆ ನೋಡಿ, ಅಲ್ಲಿ ಬಹಳ ಅಂದ್ರೆ ಒಂದ್ 100ರಿಂದ 200 ಜನ ಡೀಲ್ ಮಾಡಿರ್ಬೋದು. ಆದ್ರೆ ಸುಮಾರು ಅಲ್ಲಿ 345 ಜನ ಜೀವನ ಹಾಳಾಯ್ತಲ್ಲ. ನೋಡಿ, ಈ ರೀತಿ ಭ್ರಷ್ಟ ನಮ್ಮ ದೇಶದಲ್ಲಿ ನಡೀತಾ ಇದೆ. ಇವೆಲ್ಲ ತೊಲಗಬೇಕು, ಲಂಚ ಭ್ರಷ್ಟಾಚಾರ ಎಲ್ಲ ತೊಲಗಬೇಕು. ಅಂದಾಗ ಮಾತ್ರ ನಮ್ಮ ದೇಶ ಮುಂದುವರಿಯಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇದು ಮದ್ಯಪಾನ ಒಂದು ಜಾಸ್ತಿ ಮಾಡ್ತಾ ಇದ್ದಾರೆ. ನೋಡಿ, ನಾವು ಮಕ್ಕಳಿಗೆ ಮನೆಯಲ್ಲಿ ಯಾವ ರೀತಿ ಸಂಸ್ಕೃತಿ ಕಲಿಸ್ಬೇಕು ಅಂತಂದ್ರೆ, ನಾವು ಏನ್ ಮಾಡ್ತೀವಿ ಅದನ್ನೇ ನಮ್ಮ ಮಕ್ಕಳು ಮಾಡ್ತಾರೆ. ನೋಡಿ, ನಾವು ನೋಡಿ ಮಗು ಟಿವಿ ನೋಡಬೇಡಪ್ಪ ಅಂತ ನಾವು ಮಕ್ಕಳಿಗೆ ಹೇಳ್ತೀವಿ, ನಾವು ಹೋಗಿ ಟಿವಿ ಹಚ್ಕೊಂಡಲ್ಲಿ ಟಿವಿ ನೋಡ್ತೀವಿ. ಆದ್ರೆ ಆ ಮಗು ಏನ್ ಹೇಳುತ್ತೆ, ನಾವು ಟಿವಿ ನೋಡ್ತಾ ಇರ್ತೀವಿ, ಅವ್ರಿಗೆ ನೋಡೋಕೆ ಬೇಡ ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಟಿವಿ ನೋಡಿದಾಗ ಮಕ್ಕಳು ಸುಮ್ನೆ ಇರಲ್ರಿ, ಅವರು ಕೂಡ ಟಿವಿ ನೋಡ್ತಾರೆ. ನೋಡಿ, ಮಕ್ಕಳ ಮೇಲೆ ನಾವು ಮಕ್ಕಳು ಮುಂದೆ ಕುಂತ್ಬಿಟ್ಟು ನಾವು ಏನಾದ್ರೂ ಮದ್ಯಪಾನ ಧೂಮಪಾನ ಮಾಡಿದ್ರೆ ಮಕ್ಕಳು ಕೂಡ ಅದನ್ನೇ ಕಲಿಯೋ ಚಾನ್ಸಸ್ ಇರತ್ರಿ. ಆದ್ರಿಂದ ಮಕ್ಕಳಲ್ಲಿ ಒಳ್ಳೆ ಸಂಸ್ಕೃತಿಯನ್ನು ತಂದೆ ತಾಯಿಗಳಾದ ನಾವು ಕಲಿಸ್ಬೇಕು ಅಂತ ನಾನು ಹೇಳ್ತೀನಿ. ಇವತ್ತು ನೋಡಿ, ಎಲ್ಲವೂ ಕೂಡ ನಮ್ಮ ದೇಶ ಕೂಡ ಇವತ್ತು ಪ್ರಗತಿಯಲ್ಲಿ ಹೋಗ್ತಾ ಇದೆ. ನೋಡಿ, ಇವಾಗ ಈಗಾಗಲೇ ನೋಡ್ಬೋದು, ತುಂಬಾನೇ ಕಾರ್ಯಗಳು ಆಗ್ತಾ ಇವೆ. ಇದು ನೋಡಿ, ಇವಾಗ ಪ್ರಯಾಗ್ರಾಜ್ನಲ್ಲಿ ಸುಮಾರು 144 ವರ್ಷದ ನಂತರ ಇವಾಗ ಅಲ್ಲಿ ನೋಡಿ ಮಹಾಸಂಗಮ ನಡೀತಾ ಇದೆ. ಅಲ್ಲಿ ನೋಡಿ ಸುಮಾರು ಈ ಭಾಗ್ಯ ಯಾರಿಗೆ ಸಿಗುತ್ತೋ ಅಥವಾ ಸಿಗಲ್ಲ ಅಂತ ಹೇಳ್ತೀನಿ. ಸುಮಾರು 144 ವರ್ಷ ಅಂದ್ರೆ ಅವಾಗ ನಾವು ಇರ್ಲಿಲ್ಲ, ನಮ್ಮ ಅಜ್ಜ ಅಜ್ಜ ಅಪ್ಪ ಇದ್ದಿದ್ರೇನು. ಈಗ ನೋಡಿ ನೆಕ್ಸ್ಟ್ ಇದು ಮಾಡ್ಬೇಕಂದ್ರೆ ಪ್ರಯಾಗರಾಜಲ್ಲಿ ನಮ್ಗೆ ನೋಡಕ್ಕಾಗಲ್ಲ. ಅಲ್ಲಿ ಸ್ವಲ್ಪ ಯಾರಿಗಾದ್ರೂ ಚಾನ್ಸ್ ಸಿಕ್ಕರೆ ಇವಾಗ ಹೋಗಿ ಅಲ್ಲಿ ಪುಣ್ಯ ಸ್ಥಾನ ಮಾಡಿಬಿಟ್ಟು ಬರ್ರಿ ಪ್ರಗತಿ ಅಂತ. ಅಲ್ಲಿ ಸುಮಾರು 45 ಕೋಟಿ ಜನ ಅಲ್ಲಿ ಸೇರುವ ನಿರೀಕ್ಷೆ ಇದೆ ನೋಡಿ. ಈ ರೀತಿ ನಮ್ಮ ದೇಶ ಪ್ರಗತಿಯತ್ತ ಸಾಗ್ತಾ ಇದೆ. ಇನ್ನು ಮಕ್ಕಳಲ್ಲಿ ನೋಡಿ ಎಲ್ಲಾ ಚಟುವಟಿಕೆಗಳನ್ನು ನಾವು ಕಲಿಸ್ಬೇಕು. ಈ ಸ್ಕೂಲಲ್ಲಿ ಮಕ್ಕಳು ಕೆಲವೊಬ್ರು ಓದೋದ್ರಲ್ಲಿ ಮುಂದಿರ್ತಾರೆ, ಕೆಲವೊಬ್ರು ಆಟದಲ್ಲಿ ಮುಂದಿರ್ತಾರೆ, ಕೆಲವೊಬ್ರು ಪಾಠದಲ್ಲಿ ಮುಂದಿರ್ತಾರೆ. ಮಕ್ಕಳು ಇವಾಗ ಸ್ಪೋರ್ಟ್ಸ್ ಅಲ್ಲಿ ಹೋಗ್ತಾ ಇರ್ತಾರೆ, ಸ್ಪೋರ್ಟ್ಸ್ ಅಲ್ಲಿ ಅವರಿಗೆ ಕಳಿಸ್ಬಿಟ್ಟು ಇದೇ ಸ್ಟೇಜ್ ಅಲ್ಲಿ ನಾನು ಆಗಸ್ಟ್ 15ರಲ್ಲಿ ಹೇಳಿದ್ದೇನೆ, ನಮ್ಮ ದೇಶದ ಎಷ್ಟು ಪದಕಗಳನ್ನು ಗೆದ್ದಿದ್ರು ಅಂತ ಎಲ್ಲ ಹೇಳಿದ್ದೀನಿ. ಆದ್ರೆ ಮಕ್ಕಳನ್ನು ಯಾವುದ್ರಲ್ಲಿ ಅವ್ರಿಗೆ ಇಷ್ಟ ಇದೆ ಆ ಕ್ರೀಡೆಯಲ್ಲಿ ಅವರಿಗೆ ಮುಂದುವರಿಸಲಿ ಅಂತ ಹೇಳ್ತೀನಿ. ಇನ್ನೊಂದು ಮಾತು ಹೇಳ್ತೀನಿ ಇಲ್ಲಿ. ನಾನ್ ನೋಡಿ ಇದೇ ಊರಿನ ಯೋಗ, ಇವತ್ತು ನಾನೊಂದು ಸ್ವಾವಲಂಬಿ ರೈತ Vilunayak ಅಂತ ಒಂದು ಯೂಟ್ಯೂಬ್ ಚಾನಲ್ ತೆಗೆದೆ. ಆ ಯೂಟ್ಯೂಬ್ ಚಾನಲ್ ನಲ್ಲಿ ನಾನು ಬೆಳಿತೀನಿ ಅಥವಾ ಇಲ್ಲ ಎಂಬುದು ನನಗೆ ಗೊತ್ತಿರಲಿಲ್ಲ. ಆದ್ರೆ ಕೂಡ ಸಣ್ಣಾಗಿ ಸಣ್ಣಾಗಿ ಬೆಳೀತಾ ಬೆಳೀತಾ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ. ಈ ಸಂತೋಷಕ್ಕೋಸ್ಕರ ನಾನು ಒಂದು ಚಿಕ್ಕ ಚಿಕ್ಕ ಬಹುಮಾನವನ್ನು ಕೊಡ್ಬೇಕಂತ ಆಸೆ ಪಟ್ಟಿದ್ದೀನಿ. ನೋಡಿ, ಇಲ್ಲಿ ಸ್ಕೂಲಲ್ಲಿ 8ನೇ ತರಗತಿ ವಿದ್ಯಾರ್ಥಿ ಈ ವರ್ಷ ಮಾರ್ಚ್ ನಲ್ಲಿ ನಡೆಯುವಂತಹ ಎಕ್ಸಾಮ್ ಅಲ್ಲಿ ಅತಿ ಹೆಚ್ಚು ಯಾರು ಅಂಕಗಳನ್ನು ಗಳಿಸ್ತಾರೆ ಅಂತ ವಿದ್ಯಾರ್ಥಿ ಆಗ್ಲಿ ವಿದ್ಯಾರ್ಥಿನಿ ಆಗ್ಲಿ ಅಂತವರಿಗೆ ಆಗಸ್ಟ್ 15ರಲ್ಲಿ ನಾನು ಒಂದು ಚಿಕ್ಕ ಸೇವೆ 1001 ರೂಪಾಯಿ ಬಹುಮಾನ ಕೊಡಬೇಕಂತ ನಾನು ಅನ್ಕೊಂಡಿದ್ದೀನಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ಮುಂದುವರೆದ್ರೆ ಈ ಸ್ಕೂಲ್ಗೂ ಕೂಡ ಒಂದು ದೊಡ್ಡ ಏನಾದ್ರೂ ಒಂದು ಕಾಣಿಕೆ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸದ್ಯದ ಮಟ್ಟಿಗೆ ಮಕ್ಕಳಿಗೆ ನೋಡಿ ಯಾರು ಪ್ರಥಮ ಸ್ಥಾನ ಗಳಿಸ್ತಾರೆ ಅತಿ ಹೆಚ್ಚು ಅಂಕ ಅಂತವ್ರಿಗೆ ಆಗಸ್ಟ್ 15ರಲ್ಲಿ ನಾನು 1001 ರೂಪಾಯಿ ಬಹುಮಾನವನ್ನು ಅವರಿಗೆ ಘೋಷಿಸ್ತೀನಿ ಅಂತ ಹೇಳ್ತಾ ಇವತ್ತು ನನಗಿಲ್ಲಿ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಿರುವಂತಹ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಉತ್ತರಗಂಗೆಹಟ್ಟಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.